ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ದಯವಿಟ್ಟು ಯಾರೂ ಸಹ ಈ ಕತೆಯ ಬಗ್ಗೆ ಯಾರೂ ತಪ್ಪು ತಿಳಿಬೇಡಿ. ಕೆಲವು ಹೆಸರುಗಳು ಪಾತ್ರಕ್ಕೆ ಮಾತ್ರ ಹೊರತು ಯಾರನ್ನೂ ನೋಯಿಸಲು ಅಲ್ಲ. ಬನ್ನಿ ಕತೆಗೆ ಹೋಗುವ. ಕಂಜೂಸ ಕೃಷ್ಣಪ್ಪನ ಕಥೆ. ಒಂದು ಕಾಲದಲ್ಲಿ ನಮ್ಮೂರಿಗೆ ಹತ್ತರ ಇದ್ದ ಒಂದು ಚಿಕ್ಕ ಪಟ್ನದಲ್ಲಿ ಕಂಜೂಸ ಕೃಷ್ಣಪ್ಪ ಅಂತ ಒಬ್ಬ ವ್ಯಾಪಾರಿ ಇದ್ದ. ಆತ ಅಂದ್ರೆ ಹೇಳಿ ಮಾಡ್ಸಿದ ಜಿಪುಣ. ದುಡ್ಡು ಎಷ್ಟಿದ್ರೂ ಒಂದು ಪೈಸಾ ಖರ್ಚ್ ಮಾಡೋಕೆ ಮನಸ್ಸೇ ಬರ್ತಿರ್ಲಿಲ್ಲ. ಯಾರನ್ನಾದ್ರೂ ಮನೆಗೆ ಕರಿತಾನೋ, ಅವರಿಗೆ ಊಟ ಹಾಕ್ತಾನೋ ಅಂದ್ರೆ ಅವನಿಗೆ ದೊಡ್ಡ ಸಿಂಹಸ್ವಪ್ನ ಅದು. ಯಾವಾಗ್ಲೂ ಬಂದೋರ್ಗೆಲ್ಲ ಒಂದೇ ಮಾತು ಹೇಳ್ತಿದ್ದ, ಎಲೆ ನಮ್ಮದು, ಊಟ ನಿಮ್ಮದು. ಇಷ್ಟೇ ಹೇಳ್ಬಿಟ್ಟು ಮಂದಿನ್ನ ನಗಿಸ್ತಿದ್ದ. ಆದ್ರೆ ಇದರ ಹಿಂದಿನ ಅವನ ಕೆಟ್ಟ ಬುದ್ಧಿ ಎಲ್ರಿಗೂ ಗೊತ್ತಾಗ್ತಿರ್ಲಿಲ್ಲ. ಯಾರಾದ್ರೂ ಆಗ್ಲಿ ಕೃಷ್ಣಪ್ಪನ ಮನೆ ಬಾಗ್ಲಿಗೆ ಕಾಲಿಟ್ರೂ ಅಷ್ಟೇ, ಅವನು ಅಡ್ಡ ನಿಂತ್ಬಿಟ್ಟು, ಏನಪ್ಪ, ನಾನೇನು ದೊಡ್ಡ ಹೋಟೆಲ್ ಇಟ್ಕೊಂಡಿಲ್ಲ, ಇಲ್ಲಿ ಎಲೆ ಹಾಕೋದು ಮಾತ್ರ ನಮ್ದು, ಊಟ ನೀವೇ ತರಕಂಡು ತಿನ್ಬೇಕು ಅಂತ ಹಾರಿಸ್ತಿದ್ದ. ಅಂದ್ರೆ ನಮ್ ಮನೆಯ ಜಾಗ ಉಪಯೋಗಿಸ್ಕೊಳ್ಳಿ, ಆದ್ರೆ ಊಟ ನೀವೇ ತಕ್ಕಂಡು ಬನ್ನಿ ಅಂತ ಅವನ ಅಹಂಕಾರದ ಮಾತು. ಬಂದ ಅತಿಥಿಗಳು ಇವನ್ ಮಾತ್ ಕೇಳಿ ಅಸಹ್ಯ ಪಟ್ಕೊಂಡು ಬೈಕೊಂಡು ವಾಪಸ್ ಹೋಗ್ತಿದ್ರು. ಒಂದು ದಿನ ಆ ಊರಿಗೆ ಸಖಾರಾಮ್ ಅನ್ನೋ ದೊಡ್ಡ ಸ್ವಾಮೀಜಿ ಬಂದಿದ್ರು. ಸಖಾರಾಮ್ರವರ ಹೆಸರು ಎಲ್ಲಾ ಕಡೆ ಹಬ್ಬಿತ್ತು. ಕೃಷ್ಣಪ್ಪನೂ ಸಹ ಕೌತುಕದಿಂದ ಸ್ವಾಮೀಜಿನ ನೋಡೋಕೆ ಹೋಗಿದ್ದ. ಸ್ವಾಮೀಜಿ ಕೃಷ್ಣಪ್ಪನ ನೋಡಿದೊಡ್ನೆ, ಕೃಷ್ಣಪ್ಪ, ನೀನು ಭಾರಿ ಜಿಪುಣ ಅಂತೆಲ್ಲ ಕೇಳ್ಪಟ್ಟಿದೀನಿ. ಆದ್ರೆ ನಿನ್ಗೆ ಒಳ್ಳೆ ಬುದ್ಧಿ ಐತೆ ಅಂತ ನಾನ್ ನಂಬಿದೀನಿ. ಇವತ್ತಿನ ಸಂಜೆ ಊಟ ನಿನ್ ಮನೇಲೇ ನಾನು ಮಾಡ್ಬೇಕು ಅಂದ್ರು. ಕೃಷ್ಣಪ್ಪನಿಗೆ ಒಂಥರ ನಡುಕ ಶುರುವಾಯ್ತು. ಸ್ವಾಮೀಜಿಗ್ ಊಟ ಹಾಕ್ತೀವಿ ಅಂದ್ರೆ ಭಾರೀ ದುಡ್ಡು ಖರ್ಚಾಗುತ್ತೆ ಅಂತ ಅವನ ತಲೆಲಿ ಲೆಕ್ಕಾಚಾರ ಶುರು. ಆದ್ರೆ ಸ್ವಾಮೀಜಿ ಮಾತಿಗೆ ಬೇಡ ಅಂತ ಹೇಳೋ ಧೈರ್ಯ ಅವನಿಗೆ ಇರಲಿಲ್ಲ. ಸ್ವಾಮಿಗಳೇ, ಖಂಡಿತ ನಮ್ ಮನೇಲಿ ನಿಮಗೆ ಉಪಚಾರ ಮಾಡೋಕೆ ನಂಗೆ ತುಂಬಾ ಖುಷಿಯಾಗುತ್ತೆ. ಆದ್ರೆ ನಮ್ ಮನೇಲಿ ಒಂದು ಸಣ್ಣ ರೂಢಿ ಐತಿ. ಎಲೆ ನಮ್ದು, ಊಟ ನಿಮ್ಮದು ಅನ್ನೋದು ನಮ್ ಮನೇಲಿ ಯಾವಾಗಲೂ ಹಿಂಗ್ ಮಾಡ್ಕಂಡು ಬಂದಿದೀವಿ. ನಾವ್ ಬರೀ ಎಲೆ ಮಾತ್ರ ಹಾಕ್ತೀವಿ, ಊಟ ನೀವೇ ತರಬೇಕು ಅಂತ ಗಡಬಡಿಸ್ತಾನೆ ಹೇಳ್ದ. ಸ್ವಾಮೀಜಿ ನಕ್ರು. ಸರಿ ಕೃಷ್ಣಪ್ಪ, ನಾನೇ ಊಟ ತರ್ತೀನಿ, ಆದ್ರೆ ನನ್ ಜೊತೆ ನನ್ ಶಿಷ್ಯರು ಬರ್ತಾರೆ ಅಂದ್ರು. ಕೃಷ್ಣಪ್ಪ ಒಪ್ಪಿಕೊಂಡ. ಅದೇ ಸಂಜೆ ಸ್ವಾಮೀಜಿ ತಮ್ಮ 10 ಜನ ಶಿಷ್ಯರ ಜೊತೆ ಕೃಷ್ಣಪ್ಪನ ಮನೆಗೆ ಬಂದಿದ್ರು. ಆದ್ರೆ ಅವರ ಕೈಲಿ ಒಂದು ಸಣ್ಣ ಅಡುಗೆ ಪೊಟ್ಟಣನೂ ಇರಲಿಲ್ಲ. ಕೃಷ್ಣಪ್ಪನಿಗೆ ಆಶ್ಚರ್ಯ. ಏನ್ ಸ್ವಾಮಿ, ಊಟ ತರ್ತೀನಿ ಅಂದಿದ್ರಿ, ಆದ್ರೆ ಏನೇನೂ ತಂದಿಲ್ವಲ್ಲ ಅಂತ ಕೇಳಿದ. ಸ್ವಾಮೀಜಿ ನಗು ನಗುತ್ತಾ, ಕೃಷ್ಣಪ್ಪ, ನೀನು ಎಲೆ ನಮ್ದು, ಊಟ ನಿಮ್ಮದು ಅಂದೆಯಲ್ಲ, ಅದನ್ನೇ ನಾವ್ ಪಾಲಿಸ್ತೀವಿ. ನಮ್ ಊಟ ಅಂದ್ರೆ ಸತ್ಸಂಗ, ಜ್ಞಾನ ಮತ್ತು ಭಕ್ತಿ, ಇವೆಲ್ಲ ನಾವೇ ತಂದಿದೀವಿ. ನಮಗೆ ಬೇಕಾಗಿರೋದು ಬರೀ ನಿನ್ ಮನೇಲಿ ಕುತ್ಕೊಳ್ಳೋಕೆ ಒಂದು ಎಲೆ, ಜಾಗ ಮತ್ತು ಒಳ್ಳೆ ಮನಸ್ಸು ಅಂದ್ರು. ಸ್ವಾಮೀಜಿ ಮತ್ತು ಅವರ ಶಿಷ್ಯರು ಕೃಷ್ಣಪ್ಪನ ಮನೆಯ ಒಂದು ಜಾಗದಲ್ಲಿ ಕುಳಿತು ಭಜನೆ ಹಾಡೋಕೆ ಶುರು ಮಾಡಿದ್ರು. ಅವರ ಭಜನೆ ಮತ್ತು ಪ್ರವಚನಗಳು, ಒಳ್ಳೆ ಮಾತುಗಳು ಇಡೀ ಮನೆಗೆ ಒಳ್ಳೆ ತೇಜಸ್ಸು ತಂದ್ವು.
ಕೃಷ್ಣಪ್ಪನ ಮನಸ್ಸು ಕರಗಾಕೆ ಶುರುವಾಯ್ತು. ಅವರ ದಿವ್ಯವಾದ ಮಾತುಗಳು ಕೃಷ್ಣಪ್ಪನ ಮನಸ್ಸಲ್ಲಿದ್ದ ಜಿಪುಣಿಕೆ ಕತ್ತಲೆನ ದೂರ ಮಾಡಿದ್ವು. ಕೃಷ್ಣಪ್ಪಂಗೆ ಗೊತ್ತಾಯ್ತು, ನಿಜವಾದ ಸಂಪತ್ತು ಅಂದ್ರೆ ದುಡ್ಡಲ್ಲ, ಬದಲಿಗೆ ಪ್ರೀತಿ ಮತ್ತು ಔದಾರ್ಯ, ದಾನ ಮಾಡುವ ಗುಣ ಅಂತ. ಸ್ವಾಮೀಜಿ ಹೊರಡುವಾಗ ಕೃಷ್ಣಪ್ಪ ಅವರ ಕಾಲ್ಗೆ ಬಿದ್ದು, ತಪ್ಪು ಆಯ್ತು ಅಂತ ಕೇಳಿಕೊಂಡ. ಸ್ವಾಮಿ, ನಾನ್ ನನ್ ತಪ್ಪನ್ನ ತಿಳ್ಕೊಂಡೆ. ನಾನ್ ನನ್ನ ಎಲೆ ನಮ್ದು, ಊಟ ನಿಮ್ಮದು ಅನ್ನೋ ಮಾತಿಗೆ ಕೆಟ್ಟ ಅರ್ಥ ಕೊಟ್ಬಿಟ್ಟಿದ್ದೆ. ಇವತ್ತಿಂದ ನಾನ್ ನನ್ನ ಮನೇಲಿ ಎಲ್ಲಾರ್ಗೂ ಪ್ರೀತಿಯಿಂದ ಊಟ ಹಾಕ್ತೀನಿ. ನಮ್ ಮನೆಯ ಸಂಪತ್ತು ಎಲ್ಲಾ ಮಂದಿಗೂ ಸಿಗಬೇಕು ಅಂತ ಹೇಳಿದ. ಅಂದಿಂದ ಕೃಷ್ಣಪ್ಪ ಜಿಪುಣಿಕೆ ಬುದ್ಧಿ ಬಿಟ್ಟು ಉದಾರಿಯಾದ. ಅವನ ಮನೆಗೆ ಬರೋ ಯಾರನ್ನೂ ಬರೀ ಹೊಟ್ಟೇಲಿ ಕಳ್ಸಿಲ್ಲ. ಧನ್ಯವಾದಗಳು.